ಮೈ ಆಟೋಗ್ರಾಫ್ ಸೇರಿದಂತೆ ಇನ್ನೂ ಅನೇಕ ಸೀರಿಯಲ್ ಹಾಗೆ ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿ ರಶ್ಮಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ರಶ್ಮಿ ಕುಲಕರ್ಣಿ ಅಂತ ಅಂದರೆ ತುಂಬ ಜನಕ್ಕೆ ಗೊತ್ತಾಗೋದು ಸ್ವಲ್ಪ ಕಡಿಮೆ. ಆದರೆ ಮೈ ಆಟೋಗ್ರಾಫ್ನಲ್ಲಿ ಕೊನೆಯದಾಗಿ ಕಿಚ್ಚ ಸುದೀಪ್ ಅವರಿಗೆ ಕೊರಳೊಡ್ಡುವವರು ಅನ್ನೋದರ ಜೊತೆಗೆ ಬಾಲಶಿವ ಅನ್ನುವಂತಹ ಸಿನಿಮಾದಲ್ಲಿ ಮಿಂಚಿದ ನಟಿ ಅಂತಂದರೆ ಅದು ರಶ್ಮಿ ಕುಲಕರ್ಣಿ. ಹೌದು, ಬಾಲಶಿವ ಮುಖಾಂತರವಾಗಿ ಎಲ್ಲರ ಮನಗೆದ್ದಿದ್ದರು. ಅನೇಕ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಮಾಡ್ತಾರೆ. ಒಂದೊಳ್ಳೆ ಫ್ಯೂಚರ್ ಅನ್ನೋದು ಇವರಿಗೆ ಸಿಕ್ಕಿದೆ. ಇವರ ಅದ್ಭುತವಾದ ನಟನೆ, ಮುದ್ದಾದ ಮುಖ ಎಲ್ಲವೂ ಕೂಡ ಸಿನಿ ರಸಿಕರಿಗೆ, ಸಿನಿಪ್ರಿಯರಿಗೆ ಇಷ್ಟವಾಗುತ್ತದೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದೊಳ್ಳೆ ಹೆಸರನ್ನು ಸಂಪಾದಿಸ್ತಾರೆ, ಉತ್ತುಂಗಕ್ಕೆ ಹೋಗ್ತಾರೆ, ಹೊಸ ಹೊಸ ಆಫರ್ಗಳು ಬರುತ್ತೆ. ಅನೇಕ ವರ್ಷಗಳ ಕಾಲ ಸಿನಿಮಾದಲ್ಲಿದ್ದಾರೆ ಅಂತ ಅವರ ಅಭಿಮಾನಿಗಳು ಅಂದುಕೊಂಡಿದ್ರು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಬಾಲಶಿವ ಹಿಟ್ಟಾದ ನಂತರ ಒಂದೆರಡು ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡ್ರು. ಅದಾದ ಮೇಲೆ ಮೈ ಆಟೋಗ್ರಾಫ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಕೊನೆಯದಾಗಿ ಜೋಡಿಯಾಗ್ತಾರೆ. ಅದಾದಮೇಲೆ ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಹೇಗಿದ್ದಾರೆ, ಎಲ್ಲಿದ್ದಾರೆ, ಇದು ಬಹುತೇಕ ಮಂದಿಗೆ ಗೊತ್ತೇ ಆಗುವುದಿಲ್ಲ. ಆದರೆ ಸಡನ್ ಆಗಿ ಪ್ರತ್ಯಕ್ಷವಾಗಿರುವಂತಹ ರಶ್ಮಿಯವರು ತಮ್ಮ ಜೀವನದಲ್ಲಿ ಆದಂತಹ ಕಹಿ ಘಟನೆಯನ್ನ, ತಾವು ಅನುಭವಿಸುತ್ತಿರುವಂತಹ ನೋವನ್ನ ಮನಸ್ಸು ಬಿಚ್ಚಿ ಹೇಳಿದ್ದಾರೆ. ಹಾಗಿದ್ರೆ ರಶ್ಮಿ ಜೀವನದಲ್ಲಿ ಅಂಥದ್ದೇನಾಗಿದೆ, ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ, ನೋವನ್ನ ಅನುಭವಿಸುತ್ತಿರುವುದಕ್ಕೆ ಕಾರಣವೇನು, ಅವರ ಲೈಫ್ನಲ್ಲಿ ವಿಧಿಯಾಟ ಎಷ್ಟರ ಮಟ್ಟಿಗೆ ಘನಘೋರವಾಗಿದೆ, ಇದೆಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀವಿ. ಆದರೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದೆಷ್ಟೋ ನಟಿಯರು ಬಂದು ಹೋಗಿದ್ದಾರೆ. ತಮ್ಮ ನಟನೆಯ ಮುಖಾಂತರವಾಗಿ, ತಮ್ಮ ಇನ್ನೋಸೆನ್ಸ್ ಮುಖಾಂತರವಾಗಿ, ತಮ್ಮ ಚೆಲುವಿನ ಮುಖಾಂತರವಾಗಿ ಎಷ್ಟೋ ಸಿನಿರಸಿಕರ ಮನಗೆದ್ದಿದ್ದಾರೆ. ಈ ಹಿಂದೆ ನಾವು ಅನೇಕ ಹೀರೋಯಿನ್ಸ್ನ ನೋಡಿದ್ದೀವಿ, ಹೊಸ ಹೊಸ ಸಿನಿಮಾಗಳಲ್ಲಿ ಮಿಂಚಿದವರನ್ನ ನಾವು ನೋಡಿದ್ದೇವೆ. ಆದರೆ ಒಂದೆರಡು ಸಿನಿಮಾ ಮಾಡಿದ ಮೇಲೆ ಅವರು ತೆರೆಮರೆಯಲ್ಲಿ ಸರಿದು ಬಿಡ್ತಾರೆ. ಆದರೆ ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಈಗಿನ ಕಾಲದ ಹೀರೋಯಿನ್ಸ್ ಆದರೆ ಮದುವೆ, ಮಕ್ಕಳು, ಸಂಸಾರ ಅಂತ ಆಸೆ ಪಡಲ್ಲ, ಅಥವಾ ಆ ಬಗ್ಗೆ ಹೆಚ್ಚಿನ ರೀತಿಯಾಗಿ ಕಾನ್ಸಂಟ್ರೇಟ್ ಮಾಡಲ್ಲ. ಕಾರಣ ಒಂದೇ, ಮದುವೆಯಾದ ಮೇಲೆ ಆಫರ್ ಸಿಗಲ್ಲ, ಮದುವೆ ಆದರೆ ಅವಕಾಶ ಸಿಗಲ್ಲ, ಗಂಡ ಮಕ್ಕಳು ಅಂತ ಬರೀ ಅದನ್ನೇ ನೋಡಿಕೊಂಡು ಇರಬೇಕಾಗುತ್ತೆ ಅಂತ ಎಷ್ಟೋ ಹುಡುಗಿಯರು ಇವತ್ತಿಗೂ ಹೀರೋಯಿನ್ಸ್ ಆದವರು ಮದುವೆನೇ ಆಗಿಲ್ಲ, ಅಥವಾ ಮದುವೆ ಆದಮೇಲೆ ಡೈವರ್ಸನ್ನು ಪಡೆದುಕೊಂಡು ವಾಪಸ್ ಇಂಡಸ್ಟ್ರಿಗೆ ಬಂದಿದ್ದು ಇದೆ, ಅಥವಾ ಇನ್ನೇನೋ ಅಫೇರ್ಸ್ ಅದು ಇದು ಅಂತ ಹೆಸರನ್ನ ಹಾಳು ಮಾಡಿಕೊಂಡಿದ್ದು ಇದೆ. ಅದೇ ಹಿಂದಿನ ಕಾಲದಲ್ಲಿ ಇದ್ದಂಥ ರಶ್ಮಿ ಕುಲಕರ್ಣಿ ಅಂತ ನಟಿಯರು ಅದೆಷ್ಟೋ ಮಂದಿ ಸಿನಿಮಾಗಳಲ್ಲಿ ನಟಿಸಬೇಕು ಅಂತ ಅಭಿಮಾನಿಗಳು ಬಯಸಿದ್ರು ಕೂಡ ಒಂದೆರಡು ಸಿನಿಮಾ ಮಾಡಿ ಅದಾದ ಮೇಲೆ ಎಲ್ಲಿಗೆ ಹೋದ್ರು ಅನ್ನೋದು ಗೊತ್ತಿಲ್ಲ. ನಮ್ಮ ಜನ್ಮ ಕೂಡ ಅವರನ್ನ, ನಮ್ಮ ಜನರು ಕೂಡ ಅವರನ್ನ ಆದಷ್ಟು ಬೇಗ ಮರೆತು ಬಿಡ್ತಾರೆ. ಯಾವುದಾದ್ರೂ ಸಿನಿಮಾ, ಹಳೆಯ ಸಿನಿಮಾ ಈಗ ನೋಡಿದಾಗ ಮಾತ್ರ ಓ, ಇವರು ಇದ್ರಲ್ವಾ, ಎಲ್ಲಿ ಹೋದ್ರು, ಏನು ಮಾಡ್ತಿದ್ದಾರೆ, ಹೇಗಿದ್ದಾರೆ ಅಂತ ಅನಿಸುತ್ತೆ ಬಿಟ್ಟರೆ ಇನ್ನುಳಿದಂತೆ ಅವರ ಬಗ್ಗೆ ನೆನಪು ಮಾಡಿಕೊಳ್ಳಲ್ಲ. ಆದರೆ ಇದೀಗ ರಶ್ಮಿ ಅವರು ಇದ್ದಕ್ಕಿದ್ದವಾಗಿ ಪ್ರತ್ಯಕ್ಷವಾಗಿ ತನ್ನ ಜೀವನದಲ್ಲಿ ಆದಂತಹ ವಿಚಾರಗಳನ್ನು ಹೇಳಿಕೊಂಡಾಗ ನಿಜವಾಗಿಯೂ ಬೇಸರ ತರಿಸಿದೆ. ಹೌದು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಂತಹ ರಶ್ಮಿಯವರಿಗೆ ಹಿಂದಿನ ಕಾಲದಲ್ಲಿದ್ದಂತೆಯೇ ಅವರ ತಂದೆ ತಾಯಿಗೆ ಮದುವೆಯಾಗಬೇಕು ಅಂತ ಹೇಳ್ತಾರೆ. ಸೊ ಅಪ್ಪ ಅಮ್ಮನೇ ಎಲ್ಲವೂ ಆಗಿರೋದ್ರಿಂದ, ಸಂಸಾರವೇ ಎಲ್ಲವೂ ಆಗಿರೋದ್ರಿಂದ, ಮರ್ಯಾದೆ ಗೌರವಕ್ಕೆ ಹೆಚ್ಚಿನ ಒತ್ತು ನೀಡುವುದರಿಂದ, ಸಂಪ್ರದಾಯ ಹುಡುಗಿಯಾಗಿದ್ದರಿಂದ ತಂದೆ ತಾಯಿ ತೋರಿಸಿದ್ದವರನ್ನ ಮದುವೆಯಾಗೋಕೆ ಒಪ್ಪಿಕೊಳ್ತಾರೆ. ಅದಾದ ಮೇಲೆ ಅಂತ ಒಂದು ಸತಿ ಗಂಡನ ಮನೆಗೆ ಸೇರಿದ ಮೇಲೆ ಮತ್ತೆ ಅಲ್ಲಿಂದ ಹೊರಗಡೆ ಬರೋದು, ಸಿನಿಮಾ ಇಂಡಸ್ಟ್ರಿಗೆ ಬರೋದು, ಮತ್ತೆ ಸಿನಿಮಾ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಅದು ಸುಲಭವೂ ಆಗಿರಲ್ಲ. ರಶ್ಮಿ ಕೂಡ ಅದೇ ರೀತಿಯಾಗಿ ಮದುವೆ ಆದಮೇಲೆ ಸಿನಿಮಾ ಇಂಡಸ್ಟ್ರಿಯನ್ನು ಬಿಡ್ತಾರೆ. ಇವರ ಗಂಡ IT ಕೆಲಸವನ್ನು ಮಾಡಿಕೊಂಡಿದ್ರು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರಿಂದ ಒಳ್ಳೆ ಕೆಲಸವೇ ಇತ್ತು, ಜೊತೆಗೆ ಒಳ್ಳೆಯ ಸಂಬಳ ಕೂಡ ಇತ್ತು. ಹಾಗಾಗಿ ಹೆಂಡತಿಗೆ ನೀನು ಕೆಲಸ ಮಾಡೋದು ಬೇಡ, ಆರಾಮಾಗಿದ್ರೆ ಸಾಕು ಅಂತ ಹೇಳಿದ್ರು. ರಶ್ಮಿ ಕೂಡ ಅದನ್ನೇ ಕರೆಕ್ಟ್ ಅಂತ ಅಂದ್ಕೊಂಡು ಆಯ್ತು ಅಂತ ಹೇಳಿ ಮನೆಯಲ್ಲೇ ಇದ್ರು. ರಶ್ಮಿಗೆ ಇಬ್ಬರು ಮಕ್ಕಳಿದ್ದಾರೆ. ಮದುವೆ, ಮಕ್ಕಳು, ಸಂಸಾರ ಅಂತ ಎಲ್ಲವೂ ಕೂಡ ಚೆನ್ನಾಗಿತ್ತು. ಅವರ ಜೀವನದಲ್ಲಿ ಏನೂ ಕೊರತೆ ಇರಲಿಲ್ಲ. ಹೀಗಿರ್ಬೇಕಾದ್ರೆ ಆಗ ಅವರ ಗಂಡ, ನೀನು 2025ರಿಂದ ಸಿನಿಮಾ ಇಂಡಸ್ಟ್ರಿ ಅಥವಾ ಸೀರಿಯಲ್ ಇಂಡಸ್ಟ್ರಿಗೆ ವಾಪಸ್ ಹೋಗು, ಇಷ್ಟು ದಿನ ನೀವು ನನಗಾಗಿ ಬದುಕಿದ್ದೀರಾ, ಮಕ್ಕಳಿಗಾಗಿ ಬದುಕಿದ್ದೀರಾ, ಇನ್ಮೇಲೆ ನಿನ್ನ ಇಷ್ಟ ಆಕಾಂಕ್ಷೆಗಳೇನಿದೆ ಅದನ್ನು ಮಾಡ್ಕೊ ಅಂತ ಧೈರ್ಯವಾಗಿ ಗಂಡ ಹೇಳಿದ್ರು. ಇದರಿಂದ ಖುಷಿ ಕೂಡ ಆಗಿತ್ತು ರಶ್ಮಿಗೆ. ಮತ್ತೆ ಕಮ್ಬ್ಯಾಕ್ ಮಾಡಬೇಕು ಅಂತ ಮಹದಾಸೆಯನ್ನು ಕೂಡ ಇಟ್ಕೊಂಡಿದ್ರು. ಅದಕ್ಕೆ ಅಂತ ಪ್ರೋಮೋ ಶೂಟ್ ತಯಾರಿ ಎಲ್ಲವೂ ಕೂಡ ಆಗಿತ್ತು. ಸೀರಿಯಲ್ಗೆ ಕಮ್ಬ್ಯಾಕ್ ಮಾಡುವ ಸಾಧ್ಯತೆಗಳಿತ್ತು. ಆದರೆ ವಿಧಿ ಆಟ ಬೇರೆಯೇ ಬರೆದಿದ್ದು ಇದೆ. ಜನವರಿ 1, 2025 ಜನವರಿ 5ರಂದು ರಶ್ಮಿಯವರ ಗಂಡ ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ಪಿದ್ದಾರೆ. ಹೌದು, ರಶ್ಮಿಗೆ ಅವರ ಗಂಡನೇ ಎಲ್ಲನೂ ಆಗಿದ್ರು. ಅವರ ಗಂಡ ಎಷ್ಟು ಪ್ರೀತಿ ಮಾಡ್ತಿದ್ರು ಅಂದರೆ, ಇಲ್ಲಿವರೆಗೂ ನೀನು ನನಗೋಸ್ಕರ, ನನ್ನ ಮಕ್ಕಳಿಗೋಸ್ಕರ ತನ್ನ ಇಡೀ ಜೀವನವನ್ನು ನಮಗಾಗಿ ಮೀಸಲಿಟ್ಟಿದ್ದೀಯ. ನೀನು ಮದುವೆಗಿಂತ ಮುಂಚೆ ಸಿನಿಮಾ ಮಾಡ್ತಾ ಇದ್ದೆ, ಸೀರಿಯಲ್ ಮಾಡ್ತಾ ಇದ್ದೆ, ನಿನಗೂ ಕೂಡ ಆ ಬಗ್ಗೆ ಆಸೆ ಆಕಾಂಕ್ಷೆಗಳಿರುತ್ತದೆ. ಆ ಕಾರಣಕ್ಕಾಗಿ ಈಗ ಎಲ್ಲವೂ ಸೆಟಲ್ ಆಗಿರೋದ್ರಿಂದ ನೀನು ಸಿನಿಮಾಗೆ ಹೋಗು ಅಂತ ಹೇಳಿ ಅವರೇ ಹೇಳಿದ್ರು. ಆ ಕಾರಣಕ್ಕಾಗಿ ರಶ್ಮಿ ಸಿನಿಮಾಗೆ ವಾಪಸ್ ಬರಬೇಕು ಅಂತ ತಯಾರಿ ಮಾಡ್ಕೋತಿದ್ರು. ಆದರೆ ಆ ದೇವರ ಆಟ ಸರಿ ಇಲ್ಲ ಅಂತ ಕಾಣುತ್ತೆ. ಚೆನ್ನಾಗಿದ್ದ ಸಂಸಾರದ ಮೇಲೆ ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ. ಹೌದು, ಎಲ್ಲವೂ ಚೆನ್ನಾಗಿದ್ದಾಗ ಜನವರಿ 5ರಂದು ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಹೀಗೆ ಕುಸಿದು ಬೀಳ್ತಾರೆ. ರಶ್ಮಿಯವರ ಪತಿ ಏನಾಯಿತು ಅಂತ ನೋಡುವಾಗಲೇ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು.
ಮನೆಯಲ್ಲೇ ಹೃದಯಾಘಾತವಾಗಿ ಸಾವನ್ನಪ್ಪಿದ್ರು. ಇದೀಗ ಗಂಡ ಇಲ್ಲದೆ ಬದುಕಬೇಕಾದಂತಹ ಪರಿಸ್ಥಿತಿ ರಶ್ಮಿಗೆ ಬಂದಿದೆ. ಕೈಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ. ಇತ್ತ ಜೀವನವನ್ನ ಕಟ್ಕೋಬೇಕು, ಮಕ್ಕಳಿಗೆ ಆಸರೆ ಆಗಬೇಕು. ಅನಿರೀಕ್ಷಿತವಾಗಿ ಬಂದಂತಹ ಸಾವು ಅವರ ಜೀವನವನ್ನ ಅಲ್ಲೋಲ ಕಲ್ಲೋಲ ಮಾಡ್ತು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಇನ್ನೇನು ಲೈಫು ಮತ್ತೆ ಟ್ರ್ಯಾಕಿಗೆ ಮರಳಿ ಬರ್ತಾ ಇದೆ ಎನ್ನುವಾಗಲೇ ಈ ಒಂದು ದುರಂತ ಸಂಭವಿಸಿರುವುದು ನಿಜವಾಗಿಯೂ ಬೇಸರದ ಸಂಗತಿ. ಸೊ ಗಂಡನ ಕೊನೆ ಆಸೆ ಮತ್ತೆ ನಾನು ಸಿನಿಮಾ ಮಾಡಬೇಕು ಅನ್ನೋದು, ಮತ್ತೆ ವಾಪಸ್ ಬರ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಬರಲಿ ಅನ್ನೋದು ನಮ್ಮೆಲ್ಲರ ಆಸೆ ಕೂಡ ಹೌದು. ಈ ಬಗ್ಗೆ ನಿಮಗೇನನ್ಸುತ್ತೆ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.